ಹಾಯ್ ನಮಸ್ಕಾರ ಎಲ್ಲರಿಗೆ. ಇವತ್ ನಾ ಎಲ್ಲಿದ್ದೀನಪ್ಪ ಅಂದ್ರ ಮಹಾರಾಷ್ಟ್ರದ ಒಂದು ಹೈವೇದಾಗಿದ್ದೀನಿ. ಇವತ್ ನಾನು ಎಲ್ಲಿ ಹೊಂಟಿದ್ದೀನಪ್ಪ ಅಂದ್ರ ಪಂಡರಾಪುರದ ವಿಠ್ಠಲ್ ರುಕ್ಮಿಣಿಯ ಒಂದು ದೇವಸ್ಥಾನಕ್ಕೆ ಹೊಂಟಿದ್ದೀನಿ. ಇದು ಭಾರತದಾಗ ಚಿರ ಪರಿಚಿತ ಆಗಿರ್ತಕ್ಕಂತ ದೇವಸ್ಥಾನ ಮತ್ತ ಪಾಂಡುರಂಗ ದೇವಸ್ಥಾನ ಅಂತ ಹೇಳ್ತಾರ. ಬರ್ರಿ ಹೋಗಿ ಅಲ್ಲಿಯ ದರ್ಶನವನ್ನ ಮಾಡ್ಕೊಂಡು ಅದರ ಹಿನ್ನೆಲೆಯನ್ನ ತಿಳ್ಕೊಂಡು ಬರೋಣಂತ ಬರ್ರಿ ಹೋಗೋಣ.
ಫೈನಲ್ ಆಗಿ ಇವಾಗ ನಾವು ಎಲ್ಲಿದ್ದೇವಪ್ಪ ಅಂದ್ರ ವಿಠಲ್ ರುಕ್ಮಿಣಿಯ ಒಂದು ದೇವಸ್ಥಾನದ ಎದುರುಗಡೆ ಇದ್ದೆವು. ದೇವಸ್ಥಾನದ ಒಳಗಡೆ ಹೋಗಕ್ಕಿಂತ ಮೊದಲ ಪುಂಡಲೀಕನ ಒಂದು ದರ್ಶನವನ್ನ ಪಡ್ಕೊಂಡು ಬರೋಣಂತ. ಪುಂಡಲೀಕನ ತಂದೆ ಹೆಸರ ಜನುದೇವ ಮತ್ತ ಇವರ ತಾಯಿ ಸತ್ಯವತಿ. ಇವರು ದಂಡೀರ್ವ ಅಂತ ಹೇಳಿ ಒಂದು ಕಾಡಿರ್ತದ, ಅಲ್ಲಿ ವಾಸವಾಗಿರ್ತಾರ. ಪುಂಡ್ಲೀಕಗ ಒಂದು ಮದುವೆ ಮಾಡ್ತಾರ. ಪುಂಡ್ಲೀಕನ ಮದುವೆ ಆದ್ಮ್ಯಾಗ ತಂದೆ ತಾಯಿಗೆ ಸರಿಯಾಗಿ ಅವ ನೋಡ್ಕೊಳಂಗಿಲ್ಲ ಮತ್ತ ಬಹಳ ಕೀಳ ದೃಷ್ಟಿಯಿಂದ ನೋಡ್ತಿರ್ತಾನ. ಈತನ ಒಂದು ದುರ್ವರ್ತನೆಯನ್ನ ಕಂಡಂತ ತಂದೆ ತಾಯಿಗಳು ಏನ್ ಮಾಡ್ಬಿಡ್ತಾರಪ್ಪ ಅಂದ್ರ ತಮ್ಮ ಕೊನೆಗಾಲವನ್ನ ಕಾಶಿ ಒಳಗ ಕಳಿಬೇಕಂತ ಹೇಳ್ಕಿಸಂದ್ರ ಕಾಶಿಗೆ ಪಾದಯಾತ್ರೆಯನ್ನ ಹೊಂಟ್ ಬಿಡ್ತಾರ. ಅವಾಗ ಪುಂಡಲೀಕನು ಕೂಡ ತನ್ನ ಹೆಂಡತಿ ಕರ್ಕೊಂಡು ಇವ್ರ ಜೊತೆನೆ ಪಾದಯಾತ್ರೆಯನ್ನ ಬೆಳೆಸ್ತಾನ. ಹೋಗ್ಬೇಕಾದ್ರ ದಾರಿ ಒಳಗ ಒಂದು ಆಶ್ರಮ ಸಿಗ್ತದ. ಆ ಆಶ್ರಮದಲ್ಲಿ ಇರ್ತಕ್ಕಂತ ಒಬ್ಬ ಋಷಿ ಇವರಿಗೆ ಜ್ಞಾನೋದಯ ಮಾಡ್ತಾನ, ಈ ರೀತಿ ಮಾಡೋದು ತಪ್ಪಂತ ಹೇಳಿ. ಅವಾಗಿನಿಂದ ಪುಂಡಲೀಕ ತಂದೆ ತಾಯಿಯ ಒಂದು ಸೇವೆ ಮಾಡೋದ್ರೊಳಗ ನಿರತರಾಗಿ ಬಿಡ್ತಾನ. ಇನ್ನು ಈ ಪಂಡ್ರಾಪುರದ ವಿಠ್ಠಲ್ನನ್ನ ಯಾವ ದೇವರ ಅವತಾರ ಅಂತ ಹೇಳಿ ಕರಿತಾರಪ್ಪ ಅಂದ್ರ ಕೃಷ್ಣಂದು ಮತ್ತು ವಿಷ್ಣುನ ಅವತಾರ ಅಂತಾನೆ ಹೇಳ್ತಾರ. ಶ್ರೀಕೃಷ್ಣ ವಿಠ್ಠಲ್ನ ಅವತಾರವನ್ನ ತಾಳಿಕಿಸಂದ್ರ ಪಂಡ್ರಾಪುರದಾಗ ನೆಲೆಸೋದಕ್ಕೆ ಮುಖ್ಯ ಕಾರಣನೇ ಈ ಪುಂಡಲೀಕ. ಹ್ಯಾಂಗಪ್ಪ ಅಂತಂದ್ರ ಇದರ ಹಿಂದ ಒಂದು ದಂತ ಕಥೆನೇ ಅದ. ಅದ ಏನಪ್ಪಾ ಅಂತಂದ್ರ ಒಮ್ಮೆ ಏನಾಗಿರ್ತಂದ್ರ ಕೃಷ್ಣನ ಪ್ರಿಯತಮಿ ಆದಂತ ರಾಧಾ ಕೃಷ್ಣನ ರಾಜ್ಯವಾದ ದ್ವಾರಿಕೆಗೆ ಬಂದಿರ್ತಾಳ ಮತ್ತ ಅವನ ತೊಡೆ ಮೇಲೆ ಬಂದು ಕುತ್ಕೊಂಡಿರ್ತಾಳ. ರಾಧೆ ಕೃಷ್ಣನ ಪ್ರಧಾನ ಅರಸಿಯಾಗಿರ್ತಾಳ. ಅವಾಗ ರುಕ್ಮಿಣಿ ಈಕಿಗೆ ಕಿಮ್ಮತ್ ಕೊಡಂಗಿಲ್ಲ. ಕೃಷ್ಣ ಸಹ ಆತನ ಆಕೆ ಬಂದದಕ್ಕೆ ನೀ ಕಿಮ್ಮತ್ ಕೊಟ್ಟಿಲ್ಲ ಅಂತ ಹೇಳಿ ಅವನು ಕೂಡ ಭಾವಿಸಿರ್ತಾನ. ಇದರಿಂದ ಬೇಜಾರ ಮಾಡ್ಕೊಂಡಂತ ರುಕ್ಮಿಣಿ ಏನ್ ಮಾಡಿಬಿಡ್ತಾಳ ಅಂದ್ರ ಕೃಷ್ಣಗ ಬಿಟ್ಕಿಸಂದ್ರ ಪಂಡ್ರಾಪುರದ ಹತ್ತಿರ ಇರ್ತಕ್ಕಂತ ಒಂದು ದಂಡಿ ವನಕ ಹೋತಾಳ. ಇದರಿಂದ ದುಃಖಿತನಾದಂತ ಕೃಷ್ಣ ತನ್ನ ಅರಸಿಗಾಗಿ ಹುಡ್ಕೋತ ಲಾಸ್ಟಿಗೆ ಎಲ್ಲಿ ಬರ್ತಾನಪ್ಪ ಅಂದ್ರ ಆ ದಂಡಿ ವನಕ ಬರ್ತಾನ. ಆ ದಂಡಿ ವನಕ ಬಂದಾಕ್ರ ಆ ಪುಂಡಲೀಕನ ಮನೆ ಕೂಡ ಅಲ್ಲೇ ಇರ್ತದ. ಆ ಪುಂಡಲೀಕನ ಮನೆ ಹತ್ತಿರ ಈಕಿ ಏನ್ ಮಾಡಿರ್ತಾಳ ಅಂದ್ರ ವಿಶ್ರಾಂತಿ ಪಡಿತಿರ್ತಾಳ. ಸ್ವಲ್ಪ ಆಕಿ ಅಂತೇಳಿ ಹೋಗಿಸನ ಮನವೊಲಿಸಿ ರುಕ್ಮಿಣಿಗೆ ಸಮಾಧಾನವನ್ನ ಮಾಡಿ ಆಮ್ಯಾಗ ಕೃಷ್ಣ ಪುಂಡಲೀಕಗ ಭೇಟಿ ಆಗ್ಲಕ್ ಹೋತಾನ. ಅವಾಗ ಪುಂಡಲೀಕ ತನ್ನ ತಂದೆ ತಾಯಿಗಳಿಗೆ ಸೇವಾ ಮಾಡ್ಲಕತ್ತಿರ್ತಾನ. ಹೀಗಾಗಿ ಶ್ರೀಕೃಷ್ಣಗ ಅಲ್ಲಿಂದನೇ ಒಂದು ಇಟಂಗಿಯನ್ನ ಎಸಿತಾನ ಹೊರಗಡೆ. ಸ್ವಲ್ಪ ಹೊತ್ತು ಅಲ್ಲೇ ಕಾಯಿ ಅಂತ ಹೇಳ್ತಾನ. ಅವಾಗ ಶ್ರೀಕೃಷ್ಣ ಆ ಇಟಂಗಿ ಮ್ಯಾಲ ನಿಂತ ಕಿಶಂದ್ರ ಪುಂಡಲೀಕನ ಕಾಲಾಗ ಕಾಯ್ಕೋತ್ ನಿಂತಿರ್ತಾನ. ತಂದೆ ತಾಯಿಯ ಸೇವಾ ಮುಗಿಸ್ಕೊಂಡು ಬಂದು ಶ್ರೀಕೃಷ್ಣನ ಬಲ್ಲಿ ಈ ರೀತಿಯಾಗಿ ಕೇಳ್ಕೊತಾನ, ನೀನು ವಿಠ್ಠಲ್ನ ರೂಪದಾಗ ಮತ್ತು ರುಕ್ಮಾಯಿ ರೂಪನಾಗ ರುಕ್ಮಿಣಿ ಇಲ್ಲೇ ನೆಲೆಸಬೇಕು, ನನ್ನ ಭಕ್ತರಿಗೆ ಸದಾ ಹರಿಸಬೇಕು, ನೀವು ಇಲ್ಲೇ ನೆಲೆಸಬೇಕಂತ ಹೇಳಿ ಕಿಶಂದ್ರ ಬೇಡ್ಕೋತಾನ. ಆ ಶ್ರೀಕೃಷ್ಣನ ಅವತಾರನೇ ಇವಾಗಿನ ಈ ವಿಠ್ಠಲ ರುಕ್ಮಿಣಿಯ ಒಂದು ದೇವಸ್ಥಾನ.
ಈ ದೇವಸ್ಥಾನ ಭೀಮಾ ನದಿಯ ದಂಡಿ ಮ್ಯಾಗ ಅದ. ಈ ಭೀಮಾ ನದಿಗೆ ಇನ್ನೊಂದ್ ಹೆಸರದ. ಇಲ್ಲಿ ಜನ ಏನ್ ಕರಿತಾರಪ್ಪ ಅಂತಂದ್ರ ಚಂದ್ರಭಾಗ ನದಿ ಅಂತ ಹೇಳಿ ಕರಿತಾರ. ಚಂದ್ರಭಾಗ ನದಿ ಅಂತ ಹೇಳಿ ಕಿಶಂದ್ರ ಇದಕ್ಕೆ ಹೆಂಗ್ ಹೆಸರು ಬತ್ತಪ್ಪ ಅಂತಂದ್ರ ಈ ಭೀಮಾ ನದಿ ಚಂದ್ರಾಕಾರವಾಗಿ ಹರಿತದ. ಹೀಗಾಗಿ ಇದಕ್ಕೆ ಇನ್ನೊಂದ್ ಹೆಸರ ಚಂದ್ರಭಾಗ ಅಂತ ಹೇಳಿ ಕಿಶಂದ್ರ ಕರಿತಾರ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗ್ ಇಷ್ಟ ಆಗಿತ್ತಪ್ಪ ಅಂದ್ರ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಇರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care and bye bye.